ಹಳ್ಳಿಗಳಲ್ಲಿ ಹೊಲ ಗದ್ದೆ ಜಾಗದಲ್ಲಿ ಸಿಗುವಂತಹ ವಿವಿಧ ರೀತಿಯ ಸೊಪ್ಪನ್ನು ಬಳಸಿ ಒಂದು ಆರೋಗ್ಯಕರವಾದ ರುಚಿಕರವಾದ ಸಾಂಬಾರು ಮಾಡೋದು ಹೇಗಂತೇಳಿ ನಾನಿವತ್ತು ನನ್ನ ಬ್ಲಾಗಲ್ಲಿ ತೋರಿಸ್ತಿದ್ದೀನಿ. ನಿಮಗೇನಾದರೂ ಈ ಥರ ಹಳ್ಳಿ ಶೈಲಿಯ ಬೆರಕೆ ಸೊಪ್ಪು ಸಿಕ್ಕಿದ್ದಲ್ಲಿ ತಪ್ಪದೆ ನಿಮ್ಮನೆಯಲ್ಲೂ ಸಹ ಉಪಯೋಗಿಸಿ. ಇಲ್ಲಿ ಅಣ್ಣೆ ಸೊಪ್ಪು, ಕುಂಬಳಕಾಯಿ ಸೊಪ್ಪು, ಮೆಣಸಿನ ಸೊಪ್ಪು ಈ ರೀತಿ ಅನೇಕ ಸೊಪ್ಪುಗಳು, ಹತ್ತಕ್ಕೂ ಹೆಚ್ಚು ರೀತಿಯ ಸೊಪ್ಪನ್ನು ಬಳಸಿ ನಾನು ಸಾಂಬಾರು ಮಾಡೋದನ್ನ ತೋರಿಸಿದ್ದೀನಿ. ಈ ಸೊಪ್ಪುಗಳು ದೇಹಕ್ಕೆ ಬೇಕಾಗಿರುವ ಅನೇಕ ಔಷಧೀಯ ಗುಣಗಳನ್ನು ಸಹ ಒಳಗೊಂಡಿದೆ. ಅಂಗಡೀಲಿ ಸಿಗೋ ಸೊಪ್ಪಿಗೂ ಹಳ್ಳೀಲಿ ಸಿಗುವಂಥ ಸೊಪ್ಪಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ನಿಮಗೇನಾದರೂ ಈ ಥರ ಸೊಪ್ಪು ಸಿಕ್ಕಿದ್ರೆ ತಪ್ಪದೆ ಬಳಸಿ. ನಮ್ಮ ಹಳ್ಳಿಗಳ ಕಡೆ ಹೋದಾಗ ಈ ಥರ ಅಪರೂಪಕ್ಕೆ ಸಿಗುವಂಥ ಸೊಪ್ಪನ್ನು ತಂದು ಸಾಂಬಾರು ಮಾಡಿದ್ರೆ ಅದ್ರ ರುಚಿನೇ ಬೇರೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಕ್ಲಿಕ್ ಮಾಡಿ. ವಿತೌಟ್ ಕೆಮಿಕಲ್ ನಾಟಿ ಸೊಪ್ಪು ಅಂದರೆ ಇದೇ ಆಗಿರುತ್ತೆ. ಟ್ರೈ ಮಾಡಿ.